ಫ್ರೆಂಡ್ಸ್, ಬಳೆ ಬೇಕು ಬಳೆ ಬೇಕು ಅಂತ ಕೇಳ್ತಾ ಇದ್ರ ನೋಡಿ, ಈಗ ತೊಗೊಂಬಂದಿದ್ದೀನಿ. ಬರೀ 330 ರೂಪಾಯಿಗೆ ಸಿಗುವಂಥ ಬ್ಯಾಂಗಲ್ಸು ತುಂಬಾ ಚೆನ್ನಾಗಿದೆ. ವಾರಂಟಿ ಸಹ ಕೊಡ್ತಾ ಇದ್ದೀವಿ. ತುಂಬ ಅದ್ಭುತವಾದ ಕಲೆಕ್ಷನ್ನು. ನಿಮಗೆ ಬೇಕು ಅಂದರೆ ಬರೀ 330 ರೂಪಾಯಿಗೆ ಸಿಗ್ತಾ ಇದೆ. ಸ್ಕ್ರೀನ್ ಮೇಲೆ ಕಾಣುವಂಥ ನಂಬರ್ಗೆ ಕರೆ ಮಾಡಿಕೊಂಡು ಬನ್ನಿ. ನಿಮಗೆ ಬೇಕು ಅಂದರೆ ಸ್ಕ್ರೀನ್ ಮೇಲೆ ಕಾಣುವಂಥ ನಂಬರ್ ಕರೆ ಮಾಡಿದ್ರೆ ಸೊ ನಾವು ಆನ್ಲೈನ್ ಮೂಲಕನೂ ಸಹ ಕಳಿಸ್ತೀವಿ. ಏನು ಬೇಕು ಡೀಟೇಲ್ಸ್ ಎಲ್ಲದಕ್ಕೂ ಸಹ ಸ್ಕ್ರೀನ್ ಮೇಲೆ ಕಾಣುವಂಥ ನಂಬರ್ಗೆ ಕರೆ ಮಾಡಬೇಕು. 300ಗೆ ಸಿಗ್ತಾಯಿತ್ತು, ಈಗ ಸಿಗಲ್ಲ. 30 ರುಪೀಸ್ ಜಾಸ್ತಿ ಆಗಿದೆ. 330 ರುಪೀಸ್ಗೆ ಸಿಗುತ್ತೆ ಟೂ ಬ್ಯಾಂಗಲ್ಸು. ಬೇಕು ಅಂದರೆ ಕಮೆಂಟ್ಸ್ ಮಾಡಿ ಎಸ್ ಅಂತ. ಮಿಸ್ ಮಾಡ್ಕೊಬೇಡಿ, ಆಫರ್ ತುಂಬ ಕಡಿಮೆ ಇದೆ. ಫ್ರೆಂಡ್ಸ್, ಹುಡುಗಿರ್ಗಂತೂ ಒಳ್ಳೊಳ್ಳೆ ಕೊಳಚೈನ್ ಡಿಸೈನ್ಸ್ಗಳು ಬಂದಿದ್ದಾವೆ. ತುಂಬ ಕಡಿಮೆ ಬೆಲೆಗೆ ಕೊಡ್ತಾ ಇದ್ದೀನಿ, ಮಿಸ್ ಮಾಡ್ಕೊಬೇಡಿ. ಒಂದು ವರ್ಷ ಗ್ಯಾರಂಟಿ ಇದೆ. ಪಂಚಲೋಹದಿಂದ ಮಾಡಿರೋವಂಥವು, 1 ಗ್ರಾಮ್ ಗೋಲ್ಡ್ ಇರೋವಂಥವು ಎಲ್ಲರೂ ಸಹ ಸಿಗ್ತಾ ಇದ್ದಾವೆ. ಫ್ರೀ ಶಿಪ್ಪಿಂಗ್ ಇದೆ. ಬೆಲೆ ಬಂದ್ಬಿಟ್ಟು ಸ್ಕ್ರೀನ್ ಮೇಲೆ ಮೆನ್ಷನ್ ಮಾಡಿದ್ರಿ. 399 ರುಪೀಸ್ಗೆ ಸಿಗ್ತಾ ಇದೆ. ಬರೀ 399 ರುಪೀಸ್ಗೆ ಕೊಳಚೈನ್ಗಳು ಸಿಗ್ತಾ ಇದ್ದಾವೆ ಅಂದರೆ ಮಿಸ್ ಮಾಡ್ಕೋಬೇಡಿ. ಪೆಂಡೆಂಟು ಸಹ ಕೊಡ್ತಾ ಇದ್ದೀನಿ. ಮ್ಯಾಚಿಂಗ್ ಪೆಂಡೆಂಟು ಸಹ ಸಿಗುತ್ತೆ. ಒಂದ್ಸಲಿ ಶಾಪ್ಗೆ ವಿಸಿಟ್ ಕೊಡಿ. ಯಾರೆಲ್ಲ ಪರ್ಚೇಸ್ ಮಾಡ್ತೀವಿ ಅಂದರೆ ಸ್ಕ್ರೀನ್ ಮೇಲೆ ನಂಬರ್ ಮೆನ್ಷನ್ ಮಾಡಿದ್ದೀನಿ, ಆ ನಂಬರ್ಗೆ ಕರೆ ಮಾಡಿಕೊಂಡು ಶಾಪ್ಗೆ ವಿಸಿಟ್ ಕೊಡಿ. ಫ್ರೆಂಡ್ಸ್, ಈಗ ತೋರಿಸ್ತಾ ಇರುವಂಥ ಈ ಒಂದು ಸೆಟ್ಟು ನಿಮಗೆ ಇಷ್ಟ ಆಗುತ್ತೆ ಅಂದ್ಕೋತೀನಿ. ಕಾಂಬೋ ಆಫರಲ್ಲಿ ಸಿಗ್ತಾ ಇದೆ, 699 ರುಪೀಸ್ ಒನ್ಲಿ. ಬೇಕು ಅಂದರೆ ವಾಟ್ಸಪ್ ನಂಬರ್ ಸ್ಕ್ರೀನ್ ಮೇಲಿದೆ, ಆ ನಂಬರ್ಗೆ ಕರೆ ಮಾಡಿಕೊಂಡು ನಮ್ಮ ಶಾಪ್ಗೆ ಒಂದ್ಸಲ ವಿಸಿಟ್ ಕೊಡಿ. ಮಿಸ್ ಮಾಡಬೇಡಿ. ಆಫರ್.